Hi kids, welcome to learning. In this video we learn about da letter words in Kannada. ಇವತ್ತಿನ ವಿಡಿಯೋದಲ್ಲಿ ಡ ಅಕ್ಷರದ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. How to read and write da letter words in Kannada. ಮೊದಲನೇದಾಗಿ ಡ ಅಕ್ಷರದ ಕಾಗುಣಿತನ ತಿಳ್ಕೊಳ್ಳೋಣ. ವ್ಯಂಜನಕ್ಕೆ ಸ್ವರಗಳು ಸೇರಿ ಗುಣಿತಾಕ್ಷರ ಆಗುತ್ತೆ. ಸೊ ಡ್ ಪ್ಲಸ್ ಆ ಡ, ಡ್ ಪ್ಲಸ್ ಅ ಡ, ಡ್ ಪ್ಲಸ್ ಅ ಡ, ಡ್ ಪ್ಲಸ್ ಆ ಡ, ಡ್ ಪ್ಲಸ್ ಇ ಡಿ, ಡ್ ಪ್ಲಸ್ ಇ ಡಿ, ಡಿ ಬರೆದು ಅದಕ್ಕೆ ದೀರ್ಘ ಬರೀಬೇಕು. ಡ್ ಪ್ಲಸ್ ಉ ಡು, ಇದನ್ನು ನಾವು ಡಾಕೊಂಬು ಡು ಅಂತ ಹೇಳ್ತೀವಿ. ಡ್ ಪ್ಲಸ್ ಉ ಡು, ಡಾಕೊಂಬಿ ನೀಲಿ ಡು. ಡ್ ಪ್ಲಸ್ ಉ ಆಯಿತು. ನೆಕ್ಸ್ಟ್ ರು, ಡ್ ಪ್ಲಸ್ ರು ಡ್ರು. ಡ್ ವ್ಯಂಜನಕ್ಕೆ ನೆಕ್ಸ್ಟ್ ಸ್ವರ ಯಾವುದು? ಎ. ಎ ಸ್ವರ ಸೇರಿದ್ರೆ ಡೇ ಆಗುತ್ತೆ. ಇಲ್ಲಿ ಎ ಸೌಂಡ್ ಏನಿದೆ ಅದನ್ನೇ ಇದ್ರ ಕೊನೆಯಲ್ಲಿ ಬರುತ್ತೆ. ಡ್ ಪ್ಲಸ್ ಎ ಡೇ, ಡೇ ಬರೆದು ದೀರ್ಘ ಕೊಡಬೇಕು. ನೆಕ್ಸ್ಟ್ ಡ್ ಪ್ಲಸ್ I dye, ಡ್ ಮತ್ತು I sound ಸೇರಿದ್ರೆ ಡೈ ಆಗುತ್ತೆ. ಡ್ ಪ್ಲಸ್ ಓ ಡೋ, ಡ್ ಪ್ಲಸ್ ಓ ಡೋ, ಡ್ ಪ್ಲಸ್ ಔ ಡೌ, ಡ್ ಪ್ಲಸ್ ಅಂ ಡಮ್, ಡ್ ಪ್ಲಸ್ ಅಹ ಡಹ. ಇದಿಷ್ಟು ಡ ಅಕ್ಷರದ ಕಾಗುಣಿತನ ನಾವು ಹೇಗೆ ಬರೀಬೇಕು ಅಂತ ತಿಳ್ಕೊಂಡ್ವಿ. ಈಗ ನೆಕ್ಸ್ಟ್ ಡಾ ಲೆಟರ್ ವರ್ಡ್ಸ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಡ ಡಮರುಗ, ಡ ಬರ್ದು ಮ ಬರ್ದು ರ ಕೊಂಬೂರು ಗ, ಡಮರುಗ. ಇದನ್ನು ಇಂಗ್ಲೀಷ್ ಲೆಟರ್ಸ್ಲಿ ಡಿ ಎ ಡ, ಎಮ್ ಎ ಮ, are you ರು, ಜಿ ಎ ಗ, D A M A R U G A ಡಮರುಗ. Next ಡಾಬು, ಡ ಇಲ್ಲಿ ಡ, ಬ ಕೊಂಬು ಪು, ಡಿ ಎ ಬಿ ಯು ಡಾಬು. ನೆಕ್ಸ್ಟ್ ಡಬ್ಬ, ಡ ಬರ್ದು ಬ ಬರ್ದು ಬಾ ಒತ್ತು ಕೊಡಬೇಕು. ಡಿ ಎ ಬಾಗೆ ಬಾ ಒತ್ತಕ್ಷರ ಇರೋದ್ರಿಂದ ಡಬಲ್ ಬಿ ಬರಿಬೇಕು, ಹಾಗೆ ಎ ಡಬ್ಬ. ನೆಕ್ಸ್ಟ್ ಡಾಕ್ಟರ್, ಇದು ಇಂಗ್ಲಿಷ್ ಲ್ಯಾಂಗ್ವೇಜಿಂದ ಬಂದಿರುವಂತಹ ಪದ. ನಾನಿಲ್ಲಿ ಬರಿತಾ ಇರೋದು ಇಂಗ್ಲಿಷ್ ಮೀನಿಂಗ್ ಅಲ್ಲ, ಇಂಗ್ಲಿಷ್ ಲೆಟರ್ಲಿ ಹೇಗೆ ಬರೆಯೋದು. ಯಾಕೆಂದರೆ ಎಷ್ಟೋ ಕನ್ನಡ ಮೀಡಿಯಂ ಮಕ್ಕಳಿಗೆ ಕನ್ನಡ ಪದಗಳನ್ನ ಓದೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಇಂಗ್ಲೀಷ್ ಲೆಟರ್ಸ್ಲಿ ಬರೆದಾಗ ಓದೋದಕ್ಕೆ ಈಸಿ ಆಗುತ್ತೆ. D A C T A R doctor. Next ಡಿಕ್ಕಿ, ಡಿ ಕಾಗುಡಿಸುಕ್ಕಿ ಮತ್ತು ಕಾವತ್ತು, D I double K I dickey. Next deep, D ಬರ್ದು ದೀರ್ಘ ಅರ್ಧ ಪ, D double E P. Next ಡುಬ್ಬ, ಡ ಕೊಂಬು ಡು ಬಾಗೆ ಬಾವತ್ತು, D U double B A ಡುಬ್ಬ. Next ಡಕಾಯಿತ, ಡ ಕಾಯಿಡ್ಲಿ ಕ ಯಾ ಗುಡಿಸು ಈ ತ, ಡಕಾಯಿತ. ಎಷ್ಟೋ ಮಕ್ಕಳಿಗೆ ತಾ ಜಾಗದಲ್ಲಿ ಮಹಾಪ್ರಾಣ ಥಾ ಬರಿಬೇಕೇನೋ ಅಂತ ಅನ್ಸುತ್ತೆ, ಆದರೆ ನೀವು ಪ್ರೊನೌನ್ಸಿಯೇಷನಿಂದ ತಿಳ್ಕೊಬೋದು. ಇಲ್ಲಿ ತಾ ಅಂತ ಅಷ್ಟೇ ಹೇಳಿರೋದು, ಥಾ ಅಂತ ಉಸಿರು ಬಿಟ್ಟು ಹೇಳಿಲ್ಲ. ಹಾಗಾಗಿ ಈ ತಾನ ಬರಿಬೇಕು. D A K A Y I T A ಡಕಾಯಿತ. Next ಡೊಂಕು, ಡೋ ಅನುಸ್ವಾರ ಕು, ಡೊಂಕು. D O N K U, ಡೊಂಕು. ನೆಕ್ಸ್ಟ್ ಡಾಕು. ಡಾ ಇಲ್ಲಿ ಡಾ, ಕಾಕೊಂಬು ಕು, ಡಾಕು. D A K U, Daku. Next dozen. D ಸಾರಿ ಡಾ ಜ ನ, dozen. D A Z A N, dozen. Next ಡೋಂಗಿ. ಡೋ ಬರ್ದು ದೀರ್ಘ ಬರ್ದು ಗಾಗುಡಿಸು ಗಿ. ಇಲ್ಲಿ ನಾವು ಡೋಗಿ ಅಂತ ಹೇಳಿಲ್ಲ, ಡೋಂಗಿ. ಮಧ್ಯ ಅನುಸ್ವಾರನ ಉಚ್ಚರಿಸಿರೋದ್ರಿಂದ ಅನುಸ್ವಾರ ಬರಿಬೇಕು. ಡೋಗಿ ಅಂತ ಹೇಳಿದರೆ ಮಾತ್ರ ಅನುಸ್ವಾರ ಬರೆಯೋಗಿಲ್ಲ. ಅಂದರೆ ಡೋಗಿ ಅನ್ನೋ ಪದ ಯಾವುದೂ ಇಲ್ಲ. ಡೋಂಗಿ ಅಂತ ಹೇಳಿರೋದ್ರಿಂದ ಅನುಸ್ವಾರನ ಬರಿಬೇಕು. D O N G I, ಡೋಂಗಿ. Next ಡೋಲಾಯಮಾನ. ಡೋ ಬರ್ದು ದೀರ್ಘ ಬರ್ದು ಲಾ ಯ ಮಾಯಿಲ್ಲಿ ಮ ನ, ಡೋಲಾಯಮಾನ. D O L A Y A M A N A, ಡೋಲಾಯಮಾನ. Next ಡಂಭ. ಡಾ ಬರ್ದು ಅನುಸ್ವಾರ ಭ. ಇಲ್ಲೂ ಅಷ್ಟೇ ಡಭ ಅಂತೇಳಿ ಡಂಭ ಅಂತ ಹೇಳಿರೋದು. ಹಾಗಾಗಿ ಪ್ರೊನೌನ್ಸಿಯೇಷನ್ ಪ್ರಕಾರ ಮಧ್ಯ ಅನುಸ್ವಾರನ ಬರಿಬೇಕಾಗತ್ತೆ. ಮತ್ತು ಇಲ್ಲಿ ಅನುಸ್ವಾರದಲ್ಲಿ ಮ ಸೌಂಡ್ ಬಂತೆ, ಹಾಗಾಗಿ ಎಂ ಬಾಗೆ B H A, D A M B H E, ಡಂಭ. ಈ ಡೋಂಗಿ ಅನ್ನೋದ್ರಲ್ಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಇಲ್ಲಿ ನಾವು ಎನ್ನ ಬರೀತೀವಿ. ನೆಕ್ಸ್ಟ್ ಡಬ್ಬಿ. ಡ ಬಾಗುಡಿಸು ಬಿ ಬಾವತ್ತು. D A double B I, ಡಬ್ಬಿ. ನೆಕ್ಸ್ಟ್ ಡೈರಿ. ಡೇ ಬರೆದು ಐವತ್ತು ರಾಗುಡಿಸು ರಿ. ಡೈಗೆ ಡಿ ಎ ಐ, ರಿಗೆ ಆರ್ ಐ, ಡೈರಿ. ನೆಕ್ಸ್ಟ್ ಡೋಲು. ಡೋ ಬರೆದು ದೀರ್ಘ ಬರಿಬೇಕು, ಲಾಕೊಂಬು ಲು. ಡಿ ಒ ಎಲ್ ಯು, ಡೋಲು. ನೆಕ್ಸ್ಟ್ ಡಂಗೂರ. ಡ ಅನುಸ್ವಾರ ಗ ಕೊಂಬಿನೇಲಿ ಗು ರ. ಡಿ ಎ, ಇಲ್ಲಿ ಅನುಸ್ವಾರಕ್ಕೆ ಎನ್ ಸೌಂಡ್ ಬಂದಿದೆ, ಹಾಗಾಗಿ ಎನ್ ಜಿ ಡಬಲ್ ಓ ಗು ಆರ್ ಎ ರ, ಡಂಗೂರ. ಇವಿಷ್ಟು ಡ ಅಕ್ಷರದ ಪದಗಳು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಡ ಅಕ್ಷರದ ಕಾಗುಣಿತನ ಹೇಗೆ ಬರೆಯೋದು ಅಂತಲೂ ತಿಳ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.